ದಿಲ್ಲಿ congress ಬಿಗ್ ಮೆಸೇಜ್, ಐದು ವರ್ಷವೂ ಸಿದ್ದುನೇ ಸಿಎಂ, ಇನ್ಮೇಲೆ ಯಾರೂ ಕೆಮ್ಮಂಗೆ ಇಲ್ಲ. ಸಿಎಂ siddaramaiah ಕೈಗೆ ಹೈಕಮಾಂಡ್ ಫುಲ್ ಪವರ್ ಕೊಟ್ಟಿದೆ. ಐದು ವರ್ಷವೂ ಸಿದ್ದುನೇ ಸಿಎಂ, ಯಾರು ಸಿಎಂ ಹುದ್ದೆಗೆ ಟವಲ್ ಹಾಕ್ಲೇಬೇಡಿ ಅಂತೇಳಿ congress ಹೈಕಮಾಂಡ್ ರಾಜ್ಯ ನಾಯಕರಿಗೆ ಬಿಗ್ ಮೆಸೇಜ್ ಪಾಸ್ ಮಾಡಿದೆ. ಹಾಗಾದ್ರೆ dk shivakumar ಸೇರಿದಂತೆ ಸಿಎಂ ಹುದ್ದೆಯ ಕನಸು ಕಟ್ಟಿದ್ದವರಿಗೆ ಭಾರಿ ನಿರಾಸೆ ಎದುರಾಯ್ತಾ? ಅಷ್ಟಕ್ಕೂ congress ಹೈಕಮಾಂಡ್ ಇಂಥದ್ದೊಂದು ಖಡಕ್ ನಿರ್ಧಾರ ತಗೊಂಡಿದ್ದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಐದು ವರ್ಷ ಸಿದ್ದುನೇ ಸಿಎಂ, ಇದರಲ್ಲಿ ದೂಸರ ಮಾತೇ ಇಲ್ಲ. ಹೀಗಂತ ದಿಲ್ಲಿ congress ಬಿಗ್ ಮೆಸೇಜ್ ಕೊಟ್ಟಿದೆ. ಇದನ್ನ ನಾವು ಹೇಳ್ತಿಲ್ಲ, ಡಿಸಿಎಂ dk shivakumar ಸಹೋದರ dk suresh ಅವರೇ ಮಾಧ್ಯಮಗಳಿಗೆ ಸ್ಪಷ್ಟಪಡಿಸಿದ್ದಾರೆ. ಸದ್ಯ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ಆದ್ರೆ ಕೇಳೋದ್ರಲ್ಲಿ ತಪ್ಪಿಲ್ಲ. bjp ಜೆಡಿಎಸ್ ಅವರು ಕೂಡ ಮುಖ್ಯಮಂತ್ರಿ ಹುದ್ದೆ ಆಕಾಂಕ್ಷೆ ವ್ಯಕ್ತಪಡಿಸುತ್ತಿದ್ದಾರೆ. ಮಾಧ್ಯಮಗಳಲ್ಲಿ ಸುದ್ದಿ ಸಿಗಬೇಕು ಎಂಬುದು ಬಿಟ್ಟು ಇದರಲ್ಲಿ ಬೇರೇನೂ ಇಲ್ಲ ಅಂತೇಳಿ ತಿಳಿಸಿದ್ದಾರೆ. ಮೂಡ ಪ್ರಕರಣದಲ್ಲಿ siddaramaiah ಮೇಲೆ ನೇರ ಆರೋಪ ಮತ್ತು ಪಾತ್ರ ಇಲ್ಲದಿದ್ದರೂ ಕಮಲದಳ ಪಕ್ಷಗಳ ನಾಯಕರು siddaramaiah ಹೆಸರನ್ನ ಎಳೆದು ತಂದು siddaramaiah ಕುರ್ಚಿಗೆ ಕಂಟಕ ಎದುರಾಗುವಂತೆ ಭಾರಿ ರಣತಂತ್ರ ಹೆಣೆಯುತ್ತಿದ್ದಾರೆ. ಇಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ. ಕಳಂಕರಹಿತ siddaramaiah ಕಳಂಕ ಮೆತ್ತಲು ನೋಡಿದ್ದಲ್ಲದೆ ರಾಜ್ಯ congress ನಾಯಕರ ಮಧ್ಯೆಯೂ ಒಳಜಗಳ ಶುರುವಾಗುವಂತೆ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅಂದ್ರೆ siddaramaiah ಸಿಎಂ ಕುರ್ಚಿಯಿಂದ ಕೆಳಗಿಳಿಯೋದು ಪಕ್ಕ, ರಾಜ್ಯ congress ನಲ್ಲಿ ಮುಂದೆ ಯಾರು ಸಿಎಂ ಆಗ್ತಾರೋ ಏನೋ ಅಂತ ಹೇಳಿಕೆಗಳನ್ನ ಕೊಟ್ಟು ರಾಜ್ಯ congress ನಾಯಕರಲ್ಲಿ ಸಿಎಂ ಕುರ್ಚಿ ಮೇಲೆ ಆಸೆ ಹುಟ್ಟುವಂತೆ ಮಾಡ್ತಿದ್ದಾರೆ. ಇದರ ಒಂದು ಭಾಗ ಎಂಬಂತೆ ಇತ್ತೀಚೆಗೆ R V Deshpande, M B Patil, Zameer Ahmed Khan, doctor G Parameshwar ಮತ್ತು ಸತೀಶ್ ಜಾರಕಿಹೊಳಿ ಸೇರಿದಂತೆ ಸಾಲು ಸಾಲು ರಾಜ್ಯ congress ನಾಯಕರು ಸಿಎಂ ಹುದ್ದೆಗೆ ಟವಲ್ ಹಾಕುವಂತೆ ಮಾಡಿತ್ತು. ಹೀಗೆ ಹಾದಿ ಬೀದಿಗಳಲ್ಲಿ ಸಿಎಂ ಹುದ್ದೆಯ ಬಗ್ಗೆ ರಾಜ್ಯ congress ನಾಯಕರ ಹೇಳಿಕೆಗಳನ್ನ ಕೊಡ್ತಾ ಇರೋದ್ರಿಂದ ಪಕ್ಷದಲ್ಲಿ ಅಸ್ಥಿರತೆ ಉಂಟಾಗುತ್ತೆ, ಸಿಎಂ ಹುದ್ದೆಗೆ ಇರೋ ಪವರ್ ಕುಗ್ಗಿ ಹೋಗುತ್ತೆ, siddaramaiah ಶಾಸಕರ ಮೇಲಿನ ಹಿಡಿತ ಕೈ ತಪ್ಪುತ್ತೆ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನ ಸೃಷ್ಟಿ ಮಾಡೋದೇ bjp ಮತ್ತು ಜೆಡಿಎಸ್ ನಾಯಕರ ಅಸಲಿ ಪ್ಲಾನ್. ಈ ಪ್ಲಾನ್ ಅನ್ನ ಸೂಕ್ಷ್ಮವಾಗಿ ಅರಿತ ಎಐಸಿಸಿ ನಾಯಕರು ರಾಜ್ಯ congress ನಾಯಕರಿಗೆ ಖಡಕ್ ಮೆಸೇಜ್ ಪಾಸ್ ಮಾಡಿದ್ದಾರೆ. ಆ ಮೆಸೇಜೇ ಸಿಎಂ ಬದಲಾವಣೆ ಇಲ್ವೇ ಇಲ್ಲ, ಎಲ್ರೂ ಸೈಲೆಂಟ್ ಆಗಿರ್ಬೇಕು, siddaramaiah ಐದು ವರ್ಷ ಸಿಎಂ, ಇದರಲ್ಲಿ ದೂಸರ ಮಾತೇ ಇಲ್ಲ ಅಂತೇಳಿ Congress high command big message pass ಮಾಡಿದೆ. ಇದೇ ಕಾರಣಕ್ಕೆ ನೋಡಿ ಇತ್ತೀಚೆಗೆ ಡಿಸಿಎಂ dk shivakumar ಕೂಡ ಇಂಥದ್ದೇ ಮಾತನ್ನ ಹೇಳಿದ್ರು. ನಾನು ಸಿಎಂ ಆಗ್ಬೇಕು ಅಂತೇಳಿದ್ದ ಆರ್ ವಿ ದೇಶಪಾಂಡೆ ಅವರು ಕೂಡ ನಾನು ಸಿಎಂ ಆಕಾಂಕ್ಷಿ ಅಲ್ಲ ಅಂತೇಳಿ ಆನಂತರ ಮಾಧ್ಯಮಗಳಿಗೆ ಸ್ಪಷ್ಟಪಡಿಸಿದ್ದಾರೆ. ಇದೀಗ ಮಾಜಿ ಸಂಸದ dk suresh ಅವರು ಕೂಡ ದಿಲ್ಲಿಯಿಂದ ಸಿದ್ದುನೇ ಐದು ವರ್ಷ ಸಿಎಂ ಅನ್ನೋ ಮೆಸೇಜ್ ಬಂದಿದೆ ಅಂತೇಳಿದ್ದಾರೆ. ಆ ಮೂಲಕ ವಿರೋಧಿ ಪಕ್ಷಗಳ ಬಾಯಿಗಳಿಗೆ ಪರ್ಮನೆಂಟ್ ಆಗಿ ಬೀಗ ಜಡಿದಿದ್ದಾರೆ. ಜೊತೆಗೆ ಸಿಎಂ siddaramaiah ಕೈಗೆ ಆನೆ ಬಲವನ್ನು ತುಂಬಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೂ siddaramaiah ಈ ರಾಜ್ಯದ ಸಿಎಂ ಆಗಿದ್ರು.
ಆಗ siddaramaiah ಇದ್ದಂತ ಜೋಶ್, ಹುಮ್ಮಸ್ಸು, ರಾಜ್ಯ congress ಮೇಲಿದ್ದಂತ ಹಿಡಿತ ಈ ಸಲ ಕಾಣ್ತಾ ಇಲ್ಲ. ಅದಕ್ಕೆ ಕಾರಣ ತಮ್ಮ ಕುರ್ಚಿಗೆ ಇರೋ ಅಭದ್ರತೆ. ಹೀಗಾಗಿ ಆ ಅಭದ್ರತೆಯನ್ನ ಈಡೇರಿಸಿದ್ರೆ siddaramaiah ಸಿಂಹದಂತೆ ಎದುರಾಳಿಗಳ ಮೇಲೆ ಎರಗಿ ಬೀಳ್ತಾರೆ. ಜೊತೆಗೆ ರಾಜ್ಯ congress ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಿ ಪ್ರತಿ ಶಾಸಕರು ಮತ್ತು ಸಚಿವರನ್ನ ಹಿಡಿತಕ್ಕೆ ತಗೊಂತಾರೆ. ವಿಪಕ್ಷಗಳಿಗೆ congress ವಿರುದ್ಧ ಯಾವುದೇ ಗಂಭೀರ ಅಸ್ತ್ರ ಸಿಗದಂತೆ ನೋಡಿಕೊಳ್ತಾರೆ. ಇಂಥ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನ ಲೆಕ್ಕ ಹಾಕಿರೋ congress ಹೈಕಮಾಂಡ್ siddu ಕೈಗೆ ಫುಲ್ ಪವರ್ ಕೊಡಲು ಮುಂದಾಗಿದೆ. ಸಿಎಂ siddaramaiah ಕಳಂಕರಹಿತ ವ್ಯಕ್ತಿತ್ವ, ಮೂಡ ಪ್ರಕರಣದಲ್ಲಿ ಅವರ ಪಾತ್ರ ಎಳ್ಳಷ್ಟು ಇಲ್ಲ. ಹೀಗಿದ್ರು ಕಮಲದಳ ಪಕ್ಷಗಳ ನಾಯಕರು ಆರೋಪ ಮಾಡ್ತಾ ಬಿಟ್ಟಿ ಎಂಟರ್ಟೈನ್ಮೆಂಟ್ ತಗೊಂತಿದ್ದಾರೆ. ಇದರಿಂದ siddu ಕೈಗೆ ಫುಲ್ ಪವರ್ ಕೊಟ್ಟು ಕಮಲದಳ ನಾಯಕರ ಆಟಕ್ಕೆ ಫುಲ್ ಸ್ಟಾಪ್ ಇಡೋ ಯತ್ನಕ್ಕೆ ದಿಲ್ಲಿ congress ಮುಂದಾಗಿದೆ. ಹಾಗಾದ್ರೆ ದಿಲ್ಲಿ congress ನಾಯಕರ ಈ ದಿಟ್ಟ ಹೆಜ್ಜೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.